ಹಳೆ ಹುಬ್ಬಳ್ಳಿಯ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಕಳ್ಳತನ ಚಟುವಟಿಕೆಗಳಲ್ಲಿ ಭಾಗಿಯಾಗಿದ್ದ ಆರೋಪಿಗಳ ಪರೇಡ್ ನಡೆಸಿ, ಯಾವುದೇ ಕಳ್ಳತನದ ಪ್ರಕರಣಗಳಲ್ಲಿ ಭಾಗಿಯಾಗಬಾರದು, ನಿಮ್ಮ ನಿಮ್ಮ ಏರಿಯಾದಲ್ಲಿ ಏನಾದರೂ ಸಂಶಯಾಸ್ಪದ ವ್ಯಕ್ತಿಗಳು ಕಂಡರೆ, ಗಾಂಜಾ ಮಾರಾಟ ಮಾಡುವುದು, ಓಸಿ ಕ್ರಿಕೆಟ್ ಬೆಟ್ಟಿಂಗ್ಗಳ ಬಗ್ಗೆ ಮಾಹಿತಿ ಇದ್ರೆ ಯಾವುದೇ ಅಪರಾಧಿಕ ಚಟುವಟಿಕೆಗಳಲ್ಲಿ ಪ್ರಕರಣಗಳಲ್ಲಿ ಭಾಗಿಯಾಗದೆ ಎಚ್ಚರಿಕೆಯಿಂದ ಉತ್ತಮ ಜೀವನ ಸಾಗಿಸಬೇಕೆಂದು ಉತ್ತರ ವಿಭಾಗದ ಎಸಿಪಿ ಅವರು ಎಚ್ಚರಿಕೆ ನೀಡಿದರು. ಅಪರಾಧಿಕ ಕೃತ್ಯಗಳ ಬಗ್ಗೆ ಮಾಹಿತಿ ಇದ್ದಲ್ಲಿ ಪೊಲೀಸ್ ಇಲಾಖೆಯೊಂದಿಗೆ ಹಂಚಿಕೊಳ್ಳುವ ಮೂಲಕ ಮುಖ್ಯವಾಹಿನಿಗೆ ಬರಲು ಉತ್ತಮ ನಡತೆಯನ್ನು ರೂಪಿಸಿಕೊಳ್ಳುವಂತೆ ಸಲಹೆ ನೀಡಿದರು. ಹಳೆ ಹುಬ್ಬಳ್ಳಿ ಠಾಣೆಯ ಇನ್ಸ್ಪೆಕ್ಟರ್ ಸೇರಿದಂತೆ ಮತ್ತಿತರ ಅಧಿಕಾರಿ ಸಿಬ್ಬಂದಿಗಳು ಹಾಜರಾಗಿದ್ದರು.
ಅಲ್ಲಿ ಇಲ್ಲಿ ಅಂತಿಂತಾವ್ ಫೋಟೋ ಇಟ್ಕೊಳ್ಳೋದು, ಆ ಚಾಕು ಚೂರು ಇಟ್ಕೊಂಡು ಇಟ್ಕೊಳ್ಳೋದು ಅಂತವೇನು ಮಾಡ್ತಕ್ಕಂಥಲ್ಲ. ಅರ್ಧತ್ತು ನಿಮ್ದೆಲ್ಲ ಚೆಕ್ ಹಾಕಿರ್ತೀವಿ. ನಿಮ್ಮ ಮೊಬೈಲ್ ಚೆಕ್ ಮಾಡ್ತಿರ್ತೇವೆ ನಾವು, ಪ್ರತಿಯೊಂದು ಚೆಕ್ ಮಾಡ್ತಿರ್ತೀವಿ ನಾವು. ಯಾರು ಒಳ್ಳೆಯವ್ರು ಯಾರೆಲ್ಲ ಬಿಟ್ಟಿದ್ದೀರಿ, ನಾವು ಇನ್ಸ್ಪೆಕ್ಟರ್ ರಿಪೋರ್ಟ್ ಕೊಡ್ತಾರೆ. ಅವ್ರು ಕೊಟ್ರಂದ್ರೆ ಅವ್ರನ್ನ ಕ್ಲೋಸ್ ಮಾಡ್ಸಕ ಪ್ರಯತ್ನ ಮಾಡ್ತೀವಿ. ಅರ್ಥ ಆತಿಲ್ಲ? ಆ, ನೀವು ಮತ್ತೇನಾದ್ರು ನಿಮ್ಮಲ್ಲಿ ಏರಿಯಾದಾಗ ಯಾರ ಕಳ್ಳತನ ಮಾಡೋರು ಇದ್ರು ಅಥವಾ ಅಕ್ರಮ ಚಟುವಟಿಕೆ ಮಾಡೋರು ಇದ್ರು, ಗಾಂಜಾ ಸೇದೋರು ಇದ್ರು, ಅಂಥವ್ರ ಬಗ್ಗೆ ಮಾಹಿತಿ ಕೊಡ್ರಿ. ನೀವು ಮಾಹಿತಿ ಕೊಟ್ರಿ ಅಂತಂದ್ರೆ ನಿಮ್ಮನ್ನ ಒಳ್ಳೆಯವ್ರ ತಿಳ್ಕೊತೀವಿ ನಾವು. ಅರ್ಥ ಆತಿಲ್ಲ? ನೀವು ಬಂದು ಮಾಹಿತಿ ಕೊಟ್ರಿ ಅಂದ್ರೆ ಇಂಥ ಮನುಷ್ಯ ಬಂದು ನಮ್ಗೆ ಕೊಟ್ಟಿದ್ರಂತ ನಮ್ಮ ಕಡೆ ರೆಕಾರ್ಡ್ ಇರುತ್ತೆ. ನಿಮ್ಮ ಹೆಸರು ಏನು ಹೇಳಲ್ಲ ನಾವು ಯಾರಿಗೂ.
ಮಕ್ಕಳ ಜೋಡಿ ಚೆನ್ನಾಗಿದ್ದಾನೆ, ಅವ್ನ ಉದ್ಯೋಗ ಅವ್ನು ಚೆನ್ನಾಗಿ ಮಾಡ್ತಾ ಇದ್ದಾನೆ ಅಂತೇಳಿ ನಮ್ಮ ಮಾಹಿತಿ ಬಂತು. ಪ್ರಯತ್ನ ಮಾಡ್ತೀವಿ ಸ್ಟಡಿ ಮಾಡಲಿಕ್ಕೆ. ಆ ರೀತಿ ಎಲ್ಲರೂ ಬದುಕಿ ತೋರಿಸ್ಬೇಕು. ಏನೇ ಜೈಲ್ನಾಗಿದ್ದವರು, ಅವ್ರು ಇವ್ರು ಇದ್ದವರು ಹೊರಗಡೆ ಬಂದು ಏನೇ ತೊಂದರೆ ಮಾಡ್ತಿದ್ರೆ, ಸಾರ್ವಜನಿಕ ಉಪದ್ರವ ಮಾಡ್ತಿದ್ರೆ ಮಾಹಿತಿಗಳನ್ನ ಹೇಳ್ಬೇಕು. ಮಾಡ್ತಿರಲ್ಲ? ಓಕೆ.
ಹಾಕಿರ್ತಾವ ನಿಮ್ಮ, ಹೌದಾ? ಈ ರೌಡಿ ಶೀಟರ್ ತಂಬತ್ತ ಕಿರೀಟ ಐತೆ ಹಿಂಗ ಆದ ಇದ ಏನಾದ್ರು ನೀವು ಅವ್ರು ಕಂಪ್ಲೇಂಟ್ ಮಾಡ್ರಿ. ಅದ್ರ ಡ್ಯೂಟಿ ಮುಗಿದನ ಮತ್ತೆ ಮತ್ತೊಂದು ಕೇಸ್ ಆಗುತ್ತೆ. ಸೋಷಿಯಲ್ ಮೀಡಿಯಾದಾಗ ಪಾಲಿಕೆ ಇರ್ಬೇಕಷ್ಟೇ. ಇನ್ಸ್ಟಾಗ್ರಾಮು, ಫೇಸ್ಬುಕ್ ಅದ್ರಾಗ ಇದ್ರಾಗ ಏನೋ ಇರ್ಬೇಕು. ಅದ್ರಾಗ ನಿಮ್ಮ ಏರಿಯಾದಾಗ ಏನೋ ಕಳು ಆದ್ರೂ ನೀವು ತಿಳಿಸ್ ಮಾಹಿತಿ ಕೊಡ್ಬೇಕು. ಇಲ್ಲಾಂದ್ರೆ ಯಾರು ಸೈಕಲ್ ಕಳು ಮಾಡಿರ್ತಾರಲ್ಲ, ಆ ಏರಿಯಾದಾಗ ಸೈಕಲ್ ಕಳ್ಳ ತೊಗೊಂಬರ್ತೀವಿ. ಹೆಂಗಿರುತ್ತೆ, ಮನೆ ಯಾರು ಕಳು ಮಾಡಿರ್ತಾರಲ್ಲ ಆ ಏರಿಯಾದಾಗ, ಆ ಏರಿಯಾದಾಗ ಬೇರೆ ಮನೆ ಕಳಾದ್ರು ನಿಮ್ ನಿಮ್ಮೆಲ್ಲ ಸಸ್ಪೆಕ್ಟ್ ಆಗುತ್ತೆ ನಮಗೆ. ಹಂಗೇನಾರ ಮಾಹಿತಿ ಇದ್ರೆ ನಮ್ಗೆ ಮತ್ತೆ ತಿಳಿಸ್ಬೇಕು. ಒಂದು ಇಪ್ಪತ್ತು ಮಂದಿ ಬಿಡ್ತೀವಿ.
ಇಪ್ಪತ್ತು ಮಂದಿ ಸಹಿ.
ಕ್ಷಣ ಕ್ಷಣದ ಮಾಹಿತಿಗಾಗಿ ನೋಡ್ತಾ ಇರಿ Nation News. ಕಾಮೆಂಟ್ ಮಾಡಿ, ಲೈಕ್ ಮತ್ತು ಶೇರ್ ಮಾಡಿ.